ಯಾಕೆ ದೊಡಮ್ಮ ಹಿಂಗೆ ನಿಂತ್ಕೊಂಡಿದ್ಯಾ? ಏ, ಯಾಕಿಲ್ಲ, ಅವರು ಬರ್ತಾ ಇದ್ದಾರೆ. ಆಗ ಅಲ್ಲಿ ಗಂಡ ಹೆಂಡ್ತಿಬ್ರು ನಾಗ ನೋಡಿ ಕಾರ್ ತಗೊಂಬಂದ್ರು. ಆಗ ಅಲ್ಲಿ ಮರದ ಕೆಳಗೆ ನಿಲ್ಲಿಸ್ತಾ ಇದ್ದಾರೆ ನೆಳ್ಳಕ್ಕೆ. ಹಾಂ, ಮರದ ಕೆಳಗೆ ನಿಲ್ಲಿಸಿ ಬರ್ತಾ ಇದ್ದಾರೆ. ಅದಕ್ಕೆ ಯಾತಕ್ಕೆ ಹೋಗ್ತಾ ಇದ್ದಾರೆ ಏನೋ. ಯಾಕೆ ಹೇಳಕ್ ಬಂದಿದ್ದಾರೋ ಏನೋ. ನಾನು ಮದುವೆ ಕ್ಯಾನ್ಸಲ್ ಮಾಡೋಕ್ಕೆ ಹೇಳೋದಕ್ಕೆ ಬಂದಿರ್ಬೇಕೇನೋ ಕಂಡೊಡಮ್ಮ. ಅಯ್ಯೋ, ಇವಳು ಇಷ್ಟೊಂದೆಲ್ಲ ಮಾತಾಡ್ದವಳು, ಅವಳೆಲ್ಲಿ ಕ್ಯಾನ್ಸಲ್ ಮಾಡ್ಕೊಂತಾಳೆ ಇವಳು. ಅವಳಿಗೆ ಯಾರೋ ಕೊಡಲ್ವೇನೋ, ಗತಿ ಇಲ್ವೇನೋ, ಮಾಡ್ಕೊಂಡು ಹೋಗ್ತಾಳೆ. ಗತಿ ಇಲ್ಲದಕ್ಕೆ ಅವಳು ಮಾಡ್ಕೊಂಡು ಹೋಗ್ತಾ ಇದ್ದಾಳೆ ತಾಗ. ತಡಿ ನೋಡೋಣದಿಲ್ಲ, ಏನಾನ ಮಾತಾಡ್ತಾಳೇನೋ, ಏನೋ ನಂಬ್ತಾಳೇನೋ ನೋಡೋಣದಿಲ್ಲ. ಸುಮ್ಮನೆ ನಿಂತ್ಕ, ನಾವೇನು ಯಾಕೆ ಮಾತಾಡೋದು ಬೇಡ, ಸುಮ್ಮನೆ ನಿಂತ್ಕ.
ಸ್ವಲ್ಪ ಥಂಡಿ ಸಂಗೀತ ಅಲ್ವೇ? ಎಲ್ಲ ಕಡೆನೂ ಈ ರೀತಿನೇ ಆಗೈತೆ ವಾತಾವರಣ. ಮಳೆ ಹಿಡ್ಕೊಂಡಿರೋದಕ್ಕೆ ಆ ಕಡೆ ಎಲ್ಲನ ಥಂಡಿ ಆಗ್ಬಿಟ್ಟೈತೆ. ಸಖತ್ತು ಚಳಿ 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 ಆಗುತ್ತಪ್ಪ.
ಆ ಕಡೆ ಎಲ್ಲ ಮಳೆ ಬರ್ತಾಯ್ತಲ್ಲ, ಅದಕ್ಕೆ ಹಂಗೆ ಆಗ್ತೈತೆ. ಚಳಿಗೆ ಒಂಥರ ಎಲ್ಲಿಗೆ ಹೋಗೋಕ್ಕೂ ಮನ್ಸಿಲ್ಲ, ಹಂಗಾಗುತ್ತೆ. ಚಳಿ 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 ಆದಂಗೆ ಆಗುತ್ತೆ. ಕಾರ್ ಲಾಕ್ ಮಾಡಿದ್ರ ನೀವು?
ಹ್ಞೂ, ಲಾಕ್ ಮಾಡಿದೆ ಬಾ.
ಫಸ್ಟು ನೀನು ನಮ್ಮ ಗಗನಂಗೆ ಸರ ಹಾಕ್ಬಿಡಪ್ಪ. ಅವಳನ್ನ ಕರ್ಕೊಂಡೋಗ್ಬಿಟ್ಟು ಅವಳು ಒಪ್ಪಿರೋ ಅಂತ ಡಿಸೈನನ್ನ ಎರಡಳೆ ಸರ ಹಾಕೋಣ. ಒಂದು 55 ಗ್ರಾಮಿಂದ, ಒಂದು 55 ಗ್ರಾಮಿಂದ ಹಾಕು, ಅಲ್ಲಿಗೆ 5.5 ತೊಲ ಆಗುತ್ತೆ. ಎರಡೆಳೆದು ಬಂದ ಬಸ್ ನನಗೆಂಥದ್ದು ಮಾಡಿಸಿದ್ಯೋ ಹಂಗೆ ಅವಳಿಗೂ ಅಂಥದ್ದೇ ಮಾಡಿಸು. ಹಂಗೆ ಇವಾಗ ಒಂದು ಫಸ್ಟ್ ಇವಾಗ ಒಂದು ಕೊಳ್ಚೆನ್ ಮಾಡಿಸ್ಕೊಡೋಣ. ಇವತ್ತು ಕರ್ಕೊಂಡೋಗೋಣ. ಇವತ್ತು ಕರ್ಕೊಂಡೋಗ್ಬಿಟ್ಟು ಅವಳು ಯಾವ್ದು ಇಷ್ಟ ಆಗುತ್ತೋ ಅದನ್ನು ಕೊಳ್ಚೆನ್ ಮಾಡಿಸಿದ್ರೆ ಹಾಕ್ಯಂಬ್ತಾಳೆ, ಹಾಕ್ಯಂಬ್ಲೇಳು. ಅದಕ್ಕೆ ನಾವೇನೇನು ಬೇರೆ ಮಾಡ್ಸಲ್ಲ, ಏನು ನಮ್ಮನೆ ಬರೋ ಅಂತ ಸೊಸೆನೇನೆ ಒಂದು ಎರಡು ಎಳೆದೊಂದು ಸರನೂ ಇದು ನಾಲ್ಕು ಬರೋಣ. ಆಮೇಲೆ ಬೇಕಾದ್ರೆ ಮದುವೆಗೆ ನೆಕ್ಲೆಸ್ ಎಲ್ಲ ಮಾಡ್ಸೋಕ್ಕಾಗುತ್ತೆ. ಫಸ್ಟ್ ಇವಾಗ ಸರ ಮಾಡ್ಸಕ್ಕೆ ಹಾಕಿದ್ರೆ ಆಯ್ತು, ಅಷ್ಟೊತ್ತಿ ಮದುವೆ ಅಷ್ಟೊತ್ತಿ ಸರ ರೆಡಿ ಆಗುತ್ತೆ. ಇವಾಗ ಕೊಳ್ಚೆನ ಬೇಕಾದರೆ ಹಾಕಿ ಬರೋದಿಲ್ಲ ಅಂದರೆ ರೆಡಿ ತೊಗೊಂಬರೋದ ಏನೋ ಮಾಡೋಣ. ಬಾ, ಆಮೇಲೆ ಎಂಗೇಜ್ಮೆಂಟಿಗೆ ಒಂದು ಉಂಗುರ ತರೋಕ್ಕಾಗುತ್ತೆ. ಇವಾಗ ಸದ್ಯಕ್ಕೆ ಒಂದು ಕೊಳ್ಚೆನ್ ಕೊಡ್ಸೋಣ ಪಾಪ. ಅವಳು ಯಾವುದೋ ಬೇರೆದು ಹಾಕೊಂಡವಳೆ, ಅದಕ್ಕೆ ಡೈಲಿ ಯೂಸ್ಗೆ ಒಂದು ಕೊಳ್ಚೆನ್ ಹಾಕ್ಯಂಬ್ಳೋಳು ಇವಾಗ ಮದುವೆ ಆಗತ್ತಕ್ಕ ನಾನು. ಕೊಳ್ಚೆನ್ ಕೊಡ್ಸೋಣ ಬಾರಪ್ಪ.
ಸರಿ, ಕರ್ಕೊಂಡು ಹೋಗೋಣ ಹೇಳಿ ಕಾರ್ನಾಗೆ. ಕರ್ಕೊಂಡು ಹೋಗ್ಬಿಟ್ಟು ಬೇಕಾಗಿರೋದೊಂದು ಡ್ರೆಸ್ಗಳು ಮತ್ತು ಈಗ ನಾನು ಬೇಕಾಗಿರೋದೆಲ್ಲ ಕೊಡ್ಸೋಣ. ಅವನಿಗೂ ಹಂಗೆ ಪಾಪ ಗುಂಡುಗೊಂದು ಒಂದೆರಡು ಜೊತೆ ಬಟ್ಟೆ ಎಲ್ಲ ತಗೊಂಡು ಬರೋಣ ಹೇಳಿ ಕರ್ಕೊಂಡು ಹೋಗೋಣ. ಇವಾಗ ಕರ್ಕೊಂಡು ಹೋಗ್ಬಿಟ್ಟು ನಿನಗೆ ಬೇಕಾಗಿರೋದೆಲ್ಲ ತಗೊಳಮ್ಮ, ನಿನಗೇನು ಬೇಕಾ ಅದು ಅಂತೇಳಿ ಕರ್ಕೊಂಡು ಹೋಗಿ ಬರೋಣ. ಕರ್ಕೊಂಡು ಹೋಗೋಣ ಹೇಳಿ ಕಾರ್ನಾಗ ಇವಾಗ.
ಋತುನು ಕರ್ಕೊಂಡು ಹೋಗೋಣ ಹಂಗೆ, ಋತು ಮಕ್ಳಿಗೂ ಒಂದೊಂದು ಜೊತೆ ಬಟ್ಟೆ ತರೋಣ. ಇವಾಗ ಹಬ್ಬ ಬೇರೆ ಬರ್ತಾ ಐತಲ್ಲ ಗೌರಿ ಗಣೇಶ, ಅದಕ್ಕೆ ಋತುಗೂ ಒಂದು ಸೀರೆ ಕೊಡ್ಸೋಣ. ಮದ್ವೆಗೆ ಆಮೇಲೆ ಬೇಕಾದ್ರೆ ತರೋಕ್ಕಾಗುತ್ತೆ, ಮದುವೆ ಇನ್ನು ಲೇಟ್ ಐತೆ. ಏನು ಮದ್ವೆಗೂ ಒಂದು ಜೊತೆ ಒಂದೊಂದು ಜೊತೆ ತರೋಕ್ಕಾಗುತ್ತೆ. ಇವಾಗ ಸದ್ಯಕ್ಕೆ ತಗೊಂಬರೋಣ. ಕೊಳ್ಚೇನು ಮತ್ತು ಎರಡೆಳೆ ಸರ ಹಾಕು, ಮದುವೆ ಆದಮೇಲೆ ಹಾಕಂತಾಳೆ, ಮದುವೆಗೆ ಹಾಕೋಕ್ಕಾಗುತ್ತೆ. ಮದ್ವೆಗೆ ಹಾಕಬೇಕು ನನ್ನ ಸೊಸೆ.
ಸೊಸೆ ಮೇಲೆ ಎಷ್ಟು ಪ್ರೀತಿ ಸಂಗೀತ ನಿನಗೆ. ಹಾಂ, <laughs> ಇವಾಗಲೇ ಆಲೆ ಸರ ಮಾಡಿಸು ನೋಡಿ. ಇನ್ನೊಬ್ರು ಯಾರಾದರೂ ಆಗಿದ್ರೆ ಅಯ್ಯೋ ನನಗೆ ಮಾಡಿಸು, ಇನ್ನಾನ ಅವಳಿಗೆ ಯಾಕೆ ಮಾಡಿಸ್ತೀಯ ಅನ್ನೋರು. ನೀನು ಸೊಸೆ ಮೇಲೆ ಇಷ್ಟು ಪ್ರೀತಿ.
ಹ್ಞೂ, ಮತ್ತೆ ನನಗೆ ನನ್ನ ಸೊಸೆ ಮೇಲೆ ಪ್ರೀತಿನೇ ಮತ್ತೆ. ಹ್ಞೂ, ಇವಾಗ ನಾನು ಹಾಕಂಬ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಇವಾಗ ನೀನು ಮಾಡ್ಸೋಕ್ಕಾಗಲ್ಲ ಅಂತ ಅಂದರೆ ನನ್ನ ಕೊಳ್ಳಗ್ಲದೆ ತೆಗೆದ್ಬಿಟ್ಟು ಅದನ್ನು ಬೇಕಾದರೆ ನಾನು ಬೇರೆದು ಮಾಡಿಸಿ ಹೊಸದು ಮಾಡಿಸಿ ಹಾಕಿಸ್ಬಿಡ್ತೀನಿ. ಹ್ಞೂ, ನನ್ನ ಸೊಸೆ ಹಾಕೋಬೇಕು ನನಗೆ, ನನ್ನ ಸೊಸೆ ಚೆನ್ನಾಗಿರ್ಬೇಕು. ಹ್ಞೂ, ಅವಳಿಗೆ ಎಲ್ಲ ಒಳ್ಳೊಳ್ಳೆ ಡ್ರೆಸ್ಗಳು ಇವಾಗ ಕಾಲೇಜ್ಗೆ ಹಾಕೊಂಡು ಹೋಗೋಕ್ಕೆಲ್ಲ ಒಳ್ಳೊಳ್ಳೆ ಡ್ರೆಸ್ಗಳು ಎಲ್ಲ ಕೊಡಿಸ್ಬೇಕು ನಾನು ಇವಾಗ. ಹ್ಞೂ, ನನಗಿನ್ಯಾರ ಇದ್ದಾರೆ ಹೇಳು ರಾಜು? ಹಾಂ, ಇರೋಳು ಒಬ್ಳು ಅವಳೆ, ಮಗಳೂ ಅವಳೇನೆ, ಸೊಸೆನೂ ಅವಳೆ, ಎಲ್ಲ ಅವಳೆ ನನಗೆ. ಅಲ್ಲ ನೋಡ್ದೊಡಮ್ಮ, ಸರ ಮಾಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ ಈಗಲೇ. ಯಪ್ಪ ಜಿಂಜ. ಅಲ್ಲ ನೋಡ್ದೊಡಮ್ಮ, ಸರ ಮಾಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಏ ಸುಮ್ಮನೆ ಮಾಡಿಸಿತ್ತಾಗಿಲ್ಲ ಬಿಟ್ಟಿದ್ದಾಗಿಲ್ಲ, ಅವಳು ಸುಮ್ಮನೆ ಇಲ್ಲಿ ಬಿಲ್ಡಪ್ ಕೊಡಕ್ಕೆ ಬಂದವಳೆ. ಹಾಂ, ನಾವು ಬೇರೆ ಇಲ್ಲಿ ನಿಂತ್ಕೊಂಡಿದ್ವಲ್ಲ, ಅದು ನೋಡಿ ಇವ್ರಿಗೂ ಅವ್ರಿಗೂ ಆಗಲ್ಲ ಅಂಬದು ಗೊತ್ತು, ಅದಕ್ಕೆ ಬಿಲ್ಡಪ್ ಕೊಡ್ತಾಳೆ. ಬಿಲ್ಡಪ್ ಗಾತಿ ಇವಳಿದ್ದು ಬಿಲ್ಡಪ್ ಆಗಿ ಅವಳೆ. ಗಗನ ಅಂತ ಹುಡುಗಿ ಸಿಗೋಕೆ ನನ್ನ ಮಗ ತುಂಬ ಪುಣ್ಯ ಮಾಡಿದ. ನಾವು ಇಂಥ ಸೊಸೆ ಪಡೆಯೋಕೆ ತುಂಬ ಪುಣ್ಯ ಮಾಡಿದ್ವಿ. ನಮಗಂತೂ ತುಂಬ ಖುಷಿನೋ ಖುಷಿ ಗಗನನ ಮದುವೆ ಮಾಡ್ಕೊಳಕ್ಕೆ. ಎಷ್ಟೊತ್ತಿಗೆ ಮದುವೆ ಮಾಡ್ಕೊಂಡು ನಮ್ಮ ಮನೆ ಸೊಸೆಯಾಗಿ ಕರ್ಕೊಂಡು ಹೋಗ್ತೀವೋ ಅನ್ನಿಸ್ತೈತೆ. ಹ್ಞೂ, ಬೇಕಾದ್ರೆ ಒಂದು ವರ್ಷ ಇಲ್ಲೇ ಇರಲಿ ಬಿಡು. ಹ್ಞೂ, ಪಾಪ ಇಲ್ಲಿ ಮುದ್ದೆ ಮಾಡಿಕವ್ರಿಲ್ಲ, ನೋಡ್ಕೊಂಬರಿಲ್ಲ, ಪಾಪ ಇವ್ರದ್ದು ಕಷ್ಟ ಆಯ್ತಲ್ಲ, ಬೇಕಾದ್ರೆ ಒಂದು ವರ್ಷ ಇರ್ಲೇಳು, ನಂದೇನು ಅಭ್ಯಂತರ ಇಲ್ಲ, ಇರ್ಲೇಳು. ಅಲ್ಲೂ ಇಲ್ಲೂ ಓಡಾಡ್ಕೊಂಡು ಅಲ್ಗೂ ಇಲ್ಗೂ ಇರ್ಲೇಳು, ಅವಳಿಗೆ ಇಷ್ಟ ಬಂದಿತ್ತಾಗ ಇರ್ಲೇಳು. ನಾವು ನಮ್ಮ ಗಗನನ್ನ ಇಷ್ಟ ಬಂದಂಗೆ ನಿನ್ಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿರಮ್ಮ ಅಂತ ಹೇಳ್ತೀವಿ. ಹ್ಞೂ, ಆ ಗುಂಡೊಂದು ಸ್ವಲ್ಪ ಮದುವೆ ಆಗೋವರೆಗೂ ಇದ್ದು ಬಿಡಮ್ಮ ಅಂತ ಹೇಳ್ತೀನಿ. ಅಯ್ಯೋ ಮದುವೆ ಮದುವೆ ಆದರೆ ಗೊತ್ತಾಗುತ್ತೆ, ಮುದ್ದಿಲ್ದಂಗೆ ಆಗುತ್ತೆ ಅಂತ ಮಾತಾಡೋರಂತೆ ಪಾಪ ಬಸಣ್ಣನಿಗೆ. ಅದಕ್ಕೇನೆ ಹ್ಞೂ ಇವಳೇ ಇರ್ತಾಳೆ ಒಂದು ವರ್ಷ, ನಾನು ಸೊಸೆನೇ ಬಿಡ್ತೀನಿ, ನನ್ನ ಸೊಸೆನೇ ನೋಡ್ಕೊಂಡು ಮಾಡ್ಕೊಂಡು ನನ್ನ ಮಗ ಸೊಸೆ ಇಬ್ಬರು ಇಲ್ಲೇ ಇರ್ಲೇಳು, ಇಲ್ಲೇ ನೋಡ್ಕೊಂಬ್ಲೇಳು ಅಷ್ಟೇನೆ. ಹ್ಞೂ, ಏನು ಯಾರನ್ನೇ ಕೈ ಕಾಲು ಹಿಡಿಯಲ್ಲ ಇವಾಗೇನು, ಹ್ಞೂ ಊಟಕ್ಕೆ ಇಡ್ರಿ ಅಂತ.
ಹೆಂಗೋ ನಮಗಿಂತ ಒಳ್ಳೆ ಹುಡುಗಿ ಸಿಕ್ಕಿರೋದು ನಮ್ಮ ಪುಣ್ಯ ನಡಿ. ನಮ್ಗಿವಾಗ ನಾವು ಕರ್ಕೊಂಡು ಹೋಗ್ಬಿಟ್ಟು ಏನು ಬೇಕೋ ಅದನ್ನು ಶಾಪಿಂಗ್ ಮಾಡಿಸ್ಕೊಂಡು ಕರ್ಕೊಂಬರೋಣ ನಡಿ. ಕರ್ಕೊಂಡು ಹೋಗೋಣ ಕಾರಲ್ಲಿ ಇವಾಗ ಹೋಗಿ ಮಾತಾಡ್ಕೊಂಡು ಇದು ಹೂವು ಹಣ್ಣು ಎಲ್ಲ ಕೊಟ್ಬಿಟ್ಟು ಋತುರ್ ತಗೊಂಬಂದ ಹಣ್ಣು ಎಲ್ಲನ?
ಕಾರಲ್ಲಿ ಐತೆ, ಆಮೇಲೆ ತಗೊಂಡ್ರಾಯ್ತು, ಬಾ ಇವಾಗ ಹೋಗೋಣ. ಬೈಕಾಗಿ ಬಂದಿದ್ರೆ ಮಳೆ, ಕಾರಾಗ ಬೇರೆ ಬಂದಿದ್ದೀವಲ್ಲ, ಹೋಗ್ಬೋದು ಹೇಳು, ಕರ್ಕೊಂಡು ಹೋಗ್ಬೋದು, ಗಗನನ್ ಕರ್ಕೊಂಡು ಹೋಗೋಣ. ದೊಡಮ್ಮ ಈಗಲೇ ಸರ ಮಾಡಿಸ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ, ಬಿಲ್ಡಪ್ ಕೊಡ್ತಾ ಇದ್ದಾವೆ ಗಂಡ ಹೆಂಡತಿ ಇಬ್ರು. ನಾವೆಲ್ಲ ಇಷ್ಟೊಂದೆಲ್ಲ ಹೇಳಿದ್ಮೇಲೂ ನೋಡ ಅಮ್ಮ ಹೆಂಗೆ ಇದು ಮಾಡ್ತಾಳೆ, ಇವಳಿಗೇನು ಗೊತ್ತಿಲ್ಲೇನಪ್ಪ ಇಂಥ ಹುಡುಗಿನ ಮದುವೆ ಮಾಡ್ಕೊಳೋಕೆ. ಏ ಅವಳು ಸುಮ್ಮನೆ ಬಿಲ್ಡಪ್ ಕೊಡ್ತಾಳೆ, ಒಂದು ವರ್ಷ ತನಕ ಇಲ್ಲಿ ಬಿಡ್ತಾಳೆ ಅಂತ ಮದುವೆ ಆದ್ಮೇಲೆ ಗೊತ್ತಾಗುತ್ತಾಗ. ಹ್ಞೂ, ಅದೇ ನಾವು ಅವನಿಗೆ ಅವಳು ಮದುವೆ ಆಗಿ ಹೋಗ್ಲಿ, ಮುದ್ದಿಲ್ದಂಗೆ ಆಗುತ್ತೆ, ಅವ್ನಿಗೆ ಯಾರು ಏನು ಕೊಡ್ತಾರೆ ಆ ಗುಂಡಮ್ಮನಿಗೆ ಅಂತ ಹೇಳಿ ನಾ ಮಾತಾಡ್ತಿದ್ವಲ್ಲ, ಅದು ಎಲ್ಲ ಏಳೆ ಅವಳೆ ಅವಳು. ಹ್ಞೂ, ಗಗ್ಗಿ ಹೊರ್ತಾಗಿ ಅದಕ್ಕೆ ಇವಳು ಹೇಳ್ತಾಳೆ. ಅಲ್ಲ ನೋಡಮ್ಮ ಇವಳೆ ಅಂತಾಳೆ, ಇವಳಿದ್ದು ಬಿಲ್ಡಪ್ ಗಾತಿಯಾಗಿ ಇವಳಿ ಅಬ್ಬ ಅಬ್ಬ ಒಟ್ಟು ಹುರ್ದೋಗುತ್ತೆ ಹಂಗೇನೆ. ಹ್ಞೂ, ಕೊಳ್ಚೇನ್ ಮಾಡಿಸ್ತಾಳಂತೆ, 2,700 ಮಾಡಿಸ್ತಾಳಂತೆ, ಮಾಡಿಸಿತ್ತಾಗಿಲ್ಲ ಬಿಟ್ಟಿತ್ತಾಗಿಲ್ಲ ನೋಡ್ತೀವಿ ಹೇಳು. ಹ್ಞೂ, ಯಾಕೆಂದ್ರಾಗ ನಾವು ಇಲ್ಲೇ ಇರ್ತೀವಿ, ನಾವೇನಿನ್ನೇನು. ಹ್ಞೂ, ಬೇರೆ ಊರಲ್ಲ ಇಲ್ಲೇ ನೋಡ್ತೀವಿ ಅದೇನು ಎಂತ ಕೊಳ್ಚೇನ್ ಮಾಡಿಸ್ತಾಳೆ ಅಂತ 2.5 ಸರ ಮಾಡಿಸ್ತಾಳೆ ಅಂತೇಳಿ. ಏನು ಹಂಗೆ ಮಾಡಿಸಿ ಅಂಡ್ರ ಕೇಳಮ್ಮಂಗೆ ಬಿಲ್ಡಪ್ ಕೊಡ್ತಾಳೆ. ಕರಜಿಕಯ್ಯ ಯಾಕೆ ಬಂದ್ರಲ್ಲ ಅವರು ನೆಂಟರು? ಯಾಕೆ ಬಂದವ್ರ? ಹ್ಞೂ, ಒಳ್ಳೊಳ್ಳೇದು ಮಾಡಿಕ್ತಾಳೆ, ತಿಂದೋಗೋಣ ಅಂತ ಬತ್ತಾರ ಆಗ್ಲಲ್ಲ. ಅಲ್ಲ ಯಾಕೆ ಹಿಡ್ಕೊಂಡು ಬಂದ್ರಮ್ಮ? ಹ್ಞೂ, ಅಲ್ಲ ಇನ್ನೊಂದು ಪಟ್ಟು ನಾವೆಲ್ಲ 9 ಜನ ಬರ್ತೀವಿ, ಯಾಕ ಎಲ್ಲ ನಮ್ದಮ್ಮಂಗೆ ಹೆಣ್ಣಮ್ಮಂಗೆ ಮಾಡ್ಕೊಂಡು ಹೋಗ್ತೀವಿ, ಎಂಗೇಜ್ಮೆಂಟ್ ಮಾಡ್ದಂಗೆ ಮಾಡೋಣ ಅಂತ ಹೇಳ್ತಾರೆ. ಯಾಕೆ ಬಂದವ್ರಮ್ಮ ತಿರ್ಗಾ?
ಎರಡೆಳೆ ಸರ ಮಾಡಿಸ್ತಾಳಂತೆ, 5 ತೊಲುದ್ದ ಕೊಳ್ಚೆನ್ ಕೊಡಿಸ್ತಾಳಂತೆ. ಕೊಳ್ಚೆನ್ ಇವಾಗ ಡೈಲಿ ದಿನ ಹಾಕ್ಯಮ್ಮ ಕೊಳ್ಚೆನ್ ಕೊಡಿಸ್ತಾಳಂತೆ. ಇಲ್ಲಿ ಹೇಳ್ತಾ ಓದ್ಲ ಮಾಡಿಸ್ತಾಳೆ ಬಿಡ್ತಾಳೆ, ಯಾರಿಗೆ ಗೊತ್ತು. ಮಾಡ್ಸಾರ ಯಾರು ಹಿಂಗೆ ಹೇಳ್ಕ್ಯಮಲ್ಲ. ಯಾರ್ದು ಯಾಕಾತ್ ಕಾರು? ಆಗ ಅವು ಗಂಡ ಹೆಂಡತಿ ಇಬ್ರು ಬಂದಾವೆ. ಆಗ ಅವಳು ಮದುವೆ ಮಾಡ್ಕೊಂಡು ಹೋಗ್ತಾಳಲ್ಲ, ಅವಳು ಬಂದವಳೆ. ಹೇಳು ಹಂಗೆ, ಇಂಥ ಹುಡುಗಿ ಸುಗ್ಗಿ ಸಿಗೋಕೆ ನಾವು ಪುಣ್ಯ ಮಾಡಿದ್ದಿ ಪುಣ್ಯ ಮಾಡಿದ್ದಿ ಅಂತಾಳೆ. ಏನು ಪುಣ್ಯ ಮಾಡಿದ್ಲ ಹಂಗೇನು? ಪುಣ್ಯ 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 ಮಾಡಿದ್ದೆ ಪುಣ್ಯ ಮಾಡಿದ್ದೆ ಅಂತಾಳೆ. ಏನು ಕೊಳ್ಚೆನ್ ಮಾಡಿಸ್ತಾರಂತೆ, ಎರಡೆಳೆ ಸರ ಮಾಡಿಸ್ತಾರಂತೆ. ಅಬ್ಬಾ ಅಬ್ಬ ನೋಡಬೇಕು. ಇಷ್ಟೊತ್ತು ಗಂಟನ ಮಾತಾಡಿದ್ದ ಅವರಿಬ್ರು ಗಂಡ ಹೆಂಡ್ತಿ. ಏ ಯಾತಿಲ್ವಂತ ಹೇಳಲ್ಲಿ. ಇವ್ರು ಹೇಳ್ತಾರಲ್ಲ ಪ್ರದಿ, ಏನೂ ಇಲ್ಲ, ನಾವಿರೋದ್ರೆ 1/4% ಇಲ್ಲ ಅಂತ ಹೇಳ್ತಾರೆ ಅವ್ರು. ಏನು ನೀನು ಮದುವೆ ಆಗೋ ಹುಡುಗ ಚೆನ್ನಾಗಿದ್ದಾನೆ ಹೇಳು. ಚೆನ್ನಾಗಿದ್ದಾರೆ ಅಂತ ಹೇಳಮ್ಮ, ಅವ್ರ ಮನೆ ಕಡೆಗೆ ಮಸ್ತಾಗೈತಂತೆ ಅವ್ರ ಅಮ್ಮ ಹೇಳೋದಲ್ಲ. ಈಗ ನಾವು ಹಿಂಗೆ ಅಂತೇಳಿ ಹೇಳೋದು ಹಂಗೆ. ನಮ್ಮ ಮನೆ ಕಟ್ಟಿರೋದು ಗೊತ್ತಲ್ಲ ಅವ್ರು ಅಂತ ಹೇಳೋದು. ಹಂಗಾರೆ ನೀನೇ ಚೆನ್ನಾಗಿರೋದು ಬಿಡು ದೀಪು. ಕೇಳಿದ್ನಲ್ಲ ಇವ್ರ ಅತ್ತೇನು ರೀತನ, ನಾವಿರೋದ್ರ 1/4%, 10%ೂ ಇಲ್ಲ ಅವ್ರದ್ದು ಏನಂತ ಆಸ್ತಿ ಇಲ್ಲ, ಏನೂ ಇಲ್ಲ, ಮನೆ ಇರಲಿಲ್ಲ, ಬಾಗ್ಲಿರ್ಲಿಲ್ಲ, ಆತಿರ್ಲಿಲ್ಲ, ಆಮೇಲೆ ಮನೆ ಮಾಡ್ಕೊಂಡ್ರು ಅಂತೇಳಿ ಹೇಳ್ತಿದ್ರು. ಎಲ್ಲ ಹೇಳಿರು, ನನಗೆ ಆವಾಗ ಗೊತ್ತಾಯ್ತು. ಹೆಂಗಾರೆ ಬಿಡು, ದೀಪುರೇ ಚೆನ್ನಾಗಿರೋದು, ದೀಪನೇ ಚೆನ್ನಾಗಿರೋದು. ಇವು ಬರೀ ಸುಮ್ಮನೆ ಖಾಲಿ ಬಿಲ್ಡಪ್ ಕೊಡ್ತಾವೆ ನೋಡಪ್ಪ ಇರ ಅಂತಾರು. ಅದಕ್ಕೆ ಮತ್ತು ಅವ್ರು ಏನು ಹೇಳ್ಕೆ ಮಲಂಬದು ಇದ್ರೂ ಇಲ್ಲ ಅಮ್ಮಂಗೆ ಇದಾರೆ ಅವ್ರು ಸಾಧಾರಣ ಅವರು. ಇವು ನೋಡಿ ಏನು ಏನ್ರಾಗ ಏನೂ ಇಲ್ದಲೆ ಅಲ್ಲಿ ಎರಡೆಳೆ ಸರ ಮಾಡಿಸ್ನಿ ಅಂತ ಹೇಳಿ ಅವಳಿ. ತುಂಬಿದ ಕೊಳ ತುಳ್ಕಲ್ಲ. ಮಸ್ತಾಗೈತೆ ಅವ್ರು. ಅವ್ರೇನು ನೋಡಿ ಇವಾಗ ಏನು ಇಲ್ಲ ಅಂಬ ಥರ ಇದ್ದಾರೆ. ಮಸ್ತಾಗಿ ಊರಾಗ ಎಲ್ಲರೂ ಹಂಗೆ ಅಂಬೋದು. ಎಲ್ಲ ಮಸ್ತಾಗೈತೆ ಮಸ್ತಾಗೈತೆ ಅಂತ ಹೇಳ್ತಾರೆ. ಅವನು ಹೋಗ್ತೀವಿ ನಾಳೆ ನಾಡ್ದಾಗ ನಾವು ಹೋಗಿ ನಾವು ನೋಡ್ಕೆ ಬರ್ತೀವಿ. ಎಲ್ಲ ನೋಡ್ಕೊಂಡು ಮನೆ ಎಲ್ಲ ನೋಡ್ಕೊಂಡು ಬರ್ತೀವಿ. ನೋಡೋಣ ಅದೆಲ್ಲ. ಇರೋಂಥವ್ರು ತೋರಿಸ್ಕಮಲ್ ಕಣೆ ಮರಮ. ಇಲ್ದಂತವೇ ಕುಣಿಯೋದು. ಇರೋ ಅಂತಾರೆ ಆತ ತಲೆ ಕೆಡಿಸ್ಕಮಲ್ ನೋಡಯ್ಯಮ್ಮ ಅಷ್ಟೊಂದು ಐತೆ ಅಂತಾರೆ, ಒಂದು ಸರ ಹಾಕ್ಕೊಂಡಿಲ್ಲ. ಏ ನಮಗೆ ಗಳಮ್ಮನ ಮಸ್ತಾಗಿರೋ ಸರ, ನನ್ನ ಕರಿಮಣಿ ಸರನೇ ಹಾಕ್ಯಂಬದು, ನನಗೆ ಕರಿಮಣಿ ಸರನೇ ಇಷ್ಟ ಅಂತೇಳಿ ಹೇಳ್ತಿತ್ತು. ಇರೋಂಥವ್ರು ತೋರ್ಸ್ಕೊಂಬಕ್ ಹೋಗಲ್ಲ ಕಣಿ. ದೈವು ಸುಮ್ಮನೆ ಖಾಲಿ ಬಿಲ್ಡಪ್ ಕೊಡ್ತಾಳೆ ಇವಳೆ. ಇವಾಗಲೇ ಎರಡೆಳೆ ಸರ ಮಾಡಿಸ್ನಿ ಸಸಿಗೆ, ಕೊಳ್ಚೆನ್ ಮಾಡಿಸ್ನಿ ಅಂಬಳ್ ನೋಡೋಣ ಯಾಕೆ ಮಾಡಿಸ್ತಾಳೆ ಯಾಕೆ ಬಿಡ್ತಾಳೆ ಅಂತೇಳಿ ನೋಡೋಣ. ಸುಮ್ಮನೆ ಇವು ಬಂದವೆ ಗತಿ ಇಲ್ಲ ಅದಕ್ಕೆ ಯಾರು ಕೊಡಲ್ಲ ಅಂದ್ರೆ ನಮ್ಮ ಮಗ್ಗೆಣ್ಣ ಅದಕ್ಕೆ ಏನೋ ಇರ್ಬೇಕಾಣೆ ಅದಕ್ಕೆ ಮಾಡ್ಕೊಂಡು ಹೋಗೋದು. ಏನು ಅವನೇನ ಮದ್ವೆನೇ ಆಗಿದ್ನೋ ಅಲ್ಲಿ ಏನಾಯ್ತು ಅವ್ನು ಹುಡ್ಗೊಂದು ಹೇಳು. ಅದು ಸರಿನೇ. ಏನಾಯ್ತು ಏನೋ ಆದ್ರೂ ಪ್ರದೀಪ್ ಅವರು ಅದನ್ನೇ ಹೇಳ್ತಿದ್ದು, ಅವನು ಇಂಜಿನಿಯರ್ ಮಾಡ್ತಿದ್ದ, ಯಾವುದೋ ಹುಡುಗಿನ ಮದುವೆ ಆಗಬೇಕು ಅಂತಿದ್ದ, ಹಂಗೆ ಹಿಂಗೆ ಅಂತ ಏನೋ ಹೇಳ್ತಿದ್ರಪ್ಪ ಅವರು. ಏನೋ ಐತೆ, ಏನೋ ಇರೋದಕ್ಕೆ ಕಣಮ್ಮ ಇಂಥವಳನ್ನ ಮದುವೆ ಮಾಡ್ಕೊಂಡು ಹೋಗೋದು ಅವರು. ಡಳೆ ಸರ ಮಾಡಿಸ್ತೀನಿ, ಕೊಳ್ಚೆನ್ ಮಾಡಿಸ್ತೀನಿ ಅಂತೇಳಿ ಏನು ಬಿಲ್ಡಪ್ ಕೊಡ್ತಾಳೆ. ಈ ಸಂಗೀತ ಅಂಬಳು. ಇವಳ ಹೆಸರು ಸಂಗೀತ ಅಂತ ಇವಳ ಹೆಸರು. ನೋಡೋಣ ಸಸಿಗೆ ಯಾಕೆ ಮಾಡಿಸ್ತಾಳೆ ಯಾತಿಲ್ಲ ಅಂತೇಳಿ ನೋಡೋಣ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ನಾಳೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.